ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾವು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ಇದ್ದಂತಹ ಸೀನಿಯರ್ಸ್ ಮಿಸ್ತ್ರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಎಲ್ಲ ನಾವು ನಿರಿ ನಮ್ಮ ನಿರೀಕ್ಷೆಯಂತೆ ಎಲ್ಲರೂ ಕೂಡ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟರು. ನಾವು ಕರೆದಂಥ ಎಲ್ಲ ಅತಿಥಿಗಳು ಆಗಲಿ, ಕಾರ್ಮಿಕರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಆ, ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಿಸ್ತ್ರಿಗಳಿಗೆ ಆ, ಕೂಡಿಸಿ ಇವತ್ತಿನ ದಿವಸ ನಾವು ಒಂದು ಎಪ್ಪತ್ತು ಅರವತ್ತು ಎಪ್ಪತ್ತು ಮೇಸ್ತ್ರಿಗಳಿಗೆ ನಾವು ಸನ್ಮಾನವನ್ನು ಮಾಡಿ ಮಾಡಿಕೊಂಡಿದ್ದೇವೆ. ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಮೇಸ್ತ್ರಿ ಒಂದು ಎರಡ್ನೂರು ಆಗಲಿ ಅಥವಾ ಎರಡ್ನೂರ ಐವತ್ತಾಗಲಿ ಸೀನಿಯರ್ ಮೇಸ್ತ್ರಿಗೆ ಕರೆಸಿ ನಾವು ಸನ್ಮಾನ ಮಾಡ್ಬೇಕಂತೇಳಿ ನಮ್ಮ ನಿರೀಕ್ಷೆ ಇದೆ. ತಾವೆಲ್ಲರ ಸಹಕಾರದಿಂದ ನಾವು ಮಾಡುವಂತ ಪ್ರಯತ್ನದಲ್ಲಿ ಕೂಡ ಇದ್ದೇವೆ.
ಎಷ್ಟು ಲೇಬರ್ ಕಾರ್ಡ್ ಇದು ಮಾಡಿದ್ರು?
ಈಗ ಕನಿಷ್ಠ ನಾವು ಒಂದು ಐದ್ನೂರು ಕಾರ್ಡ್ಗಳನ್ನು ಮಾಡಿದ್ದೇವೆ ಸರ್.
ಈಗ ಅರ್ಜಿ ಕೊಟ್ಟು
ಅರ್ಜಿ ಕೊಟ್ಟಿದ್ದೇವೆ.
ಏನೇನು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು?
ಅದಕ್ಕೆ ಹೊಸ ಕಾರ್ಡ್ ಮಾಡಿಸ್ಬೇಕಂದ್ರೆ ಫಸ್ಟ್ ಮೊದಲನೇದಾಗಿ bank passbook, Aadhaar card, PAN card, ಆಮೇಲೆ ಫ್ಯಾಮಿಲಿ ಫೋಟೋಸ್ ಕೂಡ ಇದಕ್ಕೆ ಬೇಕಾಗುತ್ತದೆ.
ಇದು ಅರವತ್ತು ವರ್ಷ ಮ್ಯಾಲಿಂದವ್ರಿಗೆ ಕಾರ್ಡ್ ಇಲ್ಲ.
ಹ್ಮ್.
ಅವ್ರದ್ದು ಇದು ಮಾಡ್ತಾರೆ ಸರ್?
ಸರ್, ಪ್ರಯತ್ನ ಮಾಡ್ತೀವಿ ಸರ್. ಯಾಕಂದ್ರೆ ಅರವತ್ತು ವರ್ಷ ಆದ ನಂತರ ಅವ್ರಿಗೆ ರಿ- ಸ- ಕಾರ್ಮಿಕ ಇಲಾಖೆಯಿಂದ ರಿಟೈರ್ಮೆಂಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಇದು ಅದು ಹಳೆಯ ಪದ್ಧತಿಯಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಂದು ಯಾವುದೋ ಒಂದು ಕಾರ್ಡನ್ನು, ಲೇಬರ್ ಕಾರ್ಡ್ ಆಗಲಿ, ಅಷ್ಟು ಸೌಲಭ್ಯ ಇಲ್ಲ ಅಂದ್ರೂ ಅದ್ ಅನುಕೂಲ ಇದ್ದಂಥ ಒಂದು ಕಾರ್ಡ್ಗಳನ್ನು ಮಾಡಿಕೊಡ್ಬೇಕಂತೇಳಿ ನಾನು ಕಾರ್ಮಿಕರ ಇಲಾಖೆ ವತಿಯಿಂದ ನಾನು ಕೇಳ್ಕೊಳ್ತೇನೆ ಅವ್ರಿಗೆ.
ಮೊದ್ಲು ಲೇಬರ್ ಕಾರ್ಡ್ ಒಂದು ಈ ಮೂರು ವರ್ಷದ ಇತ್ತು ಮೇಡಮ್ ಸರ್, ಈಗ ಒಂದ್ ವರ್ಷದ ಬಂದೈತಿ ಈಗ.
ಅದ್ರ ಬಗ್ಗೆ ಏನ್ ಅನ್ನಕೇನ್ರೆ ನಮ್ಗೆ ಸಾಕಷ್ಟು ತೊಂದರೆಗಳು ಆಗ್ತಾ ಇದಾವೆ ನಮ್ಮ ಕಾರ್ಮಿಕರಿಗೆ. ಮೊದಲೇ ಮೂರು ವರ್ಷದಿತ್ತು, ಈಗ ಒಂದು ವರ್ಷದ ಮಾಡಿದ್ದಾರೆ. ಅದು ಯಾವ್ದರ ಸಲುವಾಗಿ ಮಾಡಿದ್ದಾರೆ ಅವ್ರಿಗೆ ಗೊತ್ತದು. ಅದ್ರ ಏನ್ ಅದರಿಂದ ಏನು ಸಮ ಸಮಸ್ಯೆಗಳು ಇದೆ ಅದು ನಮ್ಮ ಲಾಡ್ ಸಾಹೇಬ್ರಿಗೆ ಗೊತ್ತು, ನಮ್ಮ ಕಾರ್ಮಿಕ ಮಿನಿಸ್ಟರಿಗೆ ಗೊತ್ತು. ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಮೂರು ವರ್ಷದ ನಮ್ಗೆ ಮಾಡಿಕೊಡ್ಬೇಕು ಅವ್ರಿಗೆ. ಮೂರು ವರ್ಷದ ಯಾಕೆ ಮಾಡಿಕೊಡ್ಬೇಕಂದ್ರೆ ಒಂದ್ ವರ್ಷ ಅಂತ ಹೇಳಿ ಅವ್ರು ಮ- ಹೇಳಿದ್ದಾರೆ. ಆದ್ರೆ ನಮ್ಮ ಕೈಗೆ ಕಾರ್ಡ್ ನಮ್ಮ ಕೈಗೆ ಬರುವ ಮಟ ಅಂದ್ರೆ ಮೂರ್ ತಿಂಗಳು ಆಗತೈತೆ ಅದು. ಉಳಿತ ಏಳು ಬ- ಏಳು ತಿಂಗಳ. ಅದು ಏಳು ತಿಂಗಳೊಳಗೆ ಸಮಯ ಇರುದಿಲ್ಲ ಹಾಗೂ ಪದೇ ಪದೇ ಮನುಷ್ಯ ಬೇಜಾರಾಗ್ತೈತೆ ಕಾರ್ಮಿಕರಿಗೆ. ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು, ಆ ರೀತಿ ಬಹಳ ತೊಂದರೆಗಳು ಆಗ್ತಾ ಇದಾವೆ ನಮಗೆ ಕಾರ್ಮಿಕರಿಗೆ. ಮತ್ತೊಂದು ದೊಡ್ಡ ಬೇಸರ ಏನಪ್ಪಾ ಅಂದ್ರೆ ಕಾರ್ಡ್ ನಮ್ಗೆ ಮೂರು ತಿಂಗಳು ಬಿಟ್ಟು ನಮ್ಗೆ ಕೈಯಾಗ ಸಿಗಾಕತೈತೆ ರಿಜಿಸ್ಟರ್ ಕೊಟ್ಟ ಮೇಲೆ. ಅದೇ ಅವರು ಒಂದೇ ತಿಂಗಳಾಗ ನಮ್ಗೆ ಕಾರ್ಡ್ ನಮ್ಗೆ ಕೊಳ್ಳಿ ರಿನ್ಯೂವಲ್ ಮಾಡಿ, ನಾವು ಒಂದ್ ವರ್ಷಕ್ಕೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ, ಒಪ್ಕೋತೀವಿ ಅವ್ರ ಕಂಡೀಷನ್ಗೆ. ಮತ್ತು ಮೂರು ತಿಂಗಳ ಒಮ್ಮೆ ನಾವು ಮೂರ ನಾಲ್ಕು ತಿಂಗಳು ಆಗ್ತಾ ಇದೆ ರಿನ್ಯೂವಲ್ ಕೊಟ್ರೆ. ಆದ್ರೆ ಹಂಗ ಮೂರ್ ತಿಂಗಳ ನಾಲ್ಕು ತಿಂಗಳಿಗೆ ನಾವು ಕೊಡ್ತೇವೆ ಅಂದ್ರೆ ನಮ್ಗೆ ಮೂರು ವರ್ಷದ ರಿನ್ಯೂವಲ್ ಮಾಡ್ಕೊಡ್ಬೇಕಂತೇಳಿ ನಾವು ಕಾರ್ಮಿಕ ಇಲಾಖೆಗೆ ಕೇಳ್ಕೊತೇವೆ.
ಸರ್, ಮತ್ತೇನಾದ್ರು ಬೇಡಿಕೆ ಇದೆಯಾ ಸರ್?
ಬೇಡಿಕೆ ಅಂದ್ರೆ ಬಹುದಿನಗಳ ಬೇಡಿಕೆ. ಎಲ್ಲರಿಗೂ ಮನೆ ಕಟ್ಕೊಡ್ತೀವಿ, ನಮ್ಮೆಲ್ಲ ಕಾರ್ಮಿಕರಿಗೆ ಮನೆ ಇರಾಕ ಮನಿನೇ ಇಲ್ಲ. ಇದ ಒಂದು ಬಹು ದಿನದ ಬೇಡಿಕೆ ಐತಿ. ನಮ್ಮ ಇದ್ದಂತ ಇವತ್ತಿನ ಸರ್ಕಾರ ಇದೊಂದು ಮಾಡಿಕೊಟ್ರೆ ಬಹಳ ಚೆನ್ನಾಗಿರ್ತೈತಿ. ನಮ್ಗ್ ನಮ್ಗ ನಮ್ಗ ಅಂತಲ್ಲ, ಇಡೀ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಒಂದು ನೆರಳಿನ ವ್ಯವಸ್ಥೆ, ಮನಿ ವ್ಯವಸ್ಥೆ ಇಲ್ಲಪ್ಪ ಅಂದ್ರೂ ಒಂದು ಇಪ್ಪತ್ತ್ ಮೂವತ್ತರದ್ದು ಒಂದು ಸೈಡ್ ಕೊಟ್ರು ಕೂಡ ನಾವು ಕಟ್ಟಿಸ್ಕೊಳಕ್ ನಾವು ಸಿದ್ಧದೇವಿ. ಅದಕ್ಕೆ ಒಟ್ಟು ಏನಾದ್ರು ಒಂದು ಆಸರೆ ನಮ್ಮ ಕಾರ್ಮಿಕರಿಗೆ ಮಾಡಿಕೊಡ್ಬೇಕಂತೇಳಿ ನಾನು ಇದು ವೇದಿಕೆ ಮುಖಾಂತರ ಅವ್ರ ಕಲ್ಲಿ ಅವರಲ್ಲಿ ಕೇಳ್ಕೊತೇನೆ. ಅರವತ್ತು ವರ್ಷ ನಂತರ ನಮ್ಮ ಕಟ್ಟಡ ಕಾರ್ಮಿಕರು ರಿಟೈರ್ಮೆಂಟ್ ಆಗ್ತಾರೆ. ಅವ್ರಿಗೆ ಪ್ರತಿ ತಿಂಗಳಿಗೆ ಮೂರು ಸಾವಿರ ಅಂಥೇಳಿ ಪಿಂಚಣಿ ಸರ್ಕಾರದಿಂದ ಬರ್ತೈತೆ. ಈ ಪಿಂಚಣಿಯನ್ನು ಆದಷ್ಟು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತೇಳಿ ನಾವು ಸರ್ಕಾರದಿಂದ ಆಗಲಿ ಅಥವಾ ನಮ್ಮ ಕಾರ್ಮಿಕರ ಇಲಾಖೆಯಲ್ಲಿ ನಮ್ಮ ಒಂದು ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಬೇಗನೆ ಈಡೇರಿಸಬೇಕಂತೇಳಿ ಅವರಲ್ಲಿ ಅವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.